ಶ್ರೀಗಂಧ ಮರಗಳು ಮೂರು ಕಡೆ ಕಳ್ಳತನವಾಗಿರುವ ಕುರಿತು ನೀಡಿರುವ ದೂರುಗಳನ್ನು ಪ್ರತ್ಯೇಕವಾಗಿ ಎಫ್ಐಆರ್ ಮಾಡಬೇಕೆಂದು ಒತ್ತಾಯಿಸಿ ಶ್ರೀಗಂಧ ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆ ಬಳಿ ಧರಣಿ ಮಾಡಿ ಒತ್ತಾಯಿಸಿದ್ದಾರೆ. ಕಳೆದ ಶುಕ್ರವಾರ ರಾತ್ರಿ ಚಿಂತಾಮಣಿ ತಾಲೂಕು ಮರಿಮಾಕಲಹಳ್ಳಿ ಗ್ರಾಮದ ಸರ್ವೆ ನಂಬರ್ಗಳಾದ ವೆಂಕಟರೆಡ್ಡಿರವರಿಗೆ ಸೇರಿದ 47/1ರ ಜಮೀನಿನಲ್ಲಿ ಎರಡು ಮರಗಳನ್ನು ಸಂಪೂರ್ಣವಾಗಿ ಕತ್ತರಿಸಿ ಆರು ಮರಗಳನ್ನು ಅರ್ಧಕ್ಕೆ ಕತ್ತರಿಸಿದ್ದು, ವೆಂಕಟರಾಮರೆಡ್ಡಿರವರಿಗೆ ಸೇರಿದ 46/2ರ ಸರ್ವೆ ನಂಬರ್ನಲ್ಲಿ ಮೂರು ಮರಗಳನ್ನು ಸಂಪೂರ್ಣವಾಗಿ ಕತ್ತರಿಸಿ ಆರು ಮರಗಳನ್ನು ಅರ್ಧ ಕತ್ತರಿಸಿ ಹಾಗೂ ಕೃಷ್ಣಪ್ಪರವರಿಗೆ ಸೇರಿದ ಸರ್ವೆ ನಂಬರ್ 46ರಲ್ಲಿ ಒಂದು ಮರ ಸಂಪೂರ್ಣವಾಗಿ ಕತ್ತರಿಸಿ ಒಂಬತ್ತು ಮರಗಳನ್ನು ಅರ್ಧಕ್ಕೆ ಕತ್ತರಿಸಿ ಹೋಗಿರುವ ಬಗ್ಗೆ ಮೂವರು ರೈತರು ಪ್ರತ್ಯೇಕವಾಗಿ ಶನಿವಾರ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರಿಗೆ ದೂರುಗಳನ್ನು ಸಲ್ಲಿಸಿರುತ್ತಾರೆ. ಆದರೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಅಧಿಕಾರಿಗಳು ಮೂವರು ರೈತರು ನೀಡಿದ ದೂರುಗಳನ್ನು ಒಂದೇ ಎಫ್ಐಆರ್ ದಾಖಲು ಮಾಡಿರುವುದನ್ನು ಖಂಡಿಸಿ ಶ್ರೀಗಂಧ ಬೆಳೆಗಾರರು ಭಾನುವಾರ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಬಳಿ ಧರಣಿ ನಡೆಸುವುದರ ಮೂಲಕ ಒತ್ತಾಯ ಮಾಡಿದ್ದಾರೆ. ಭಾನುವಾರ ಠಾಣೆ ಎದುರು ಕುಳಿತ ಶ್ರೀಗಂಧ ಬೆಳೆಗಾರರು, ಪೊಲೀಸ್ ಅಧಿಕಾರಿಗಳು ಶ್ರೀಗಂಧದ ಬೆಳೆಗಾರರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಮೂರು ಪ್ರತ್ಯೇಕ ಕಳ್ಳತನಗಳ ಸಂಭವಿಸಿ ಮೂರು ಪ್ರತ್ಯೇಕ ದೂರುಗಳನ್ನು ನೀಡಿದರೂ ಪೊಲೀಸ್ ಅಧಿಕಾರಿಗಳು ಮಾತ್ರ ಪ್ರತ್ಯೇಕ ಎಫ್ಐಆರ್ ದಾಖಲು ಮಾಡದೆ ಒಂದೇ ಎಫ್ಐಆರ್ ದಾಖಲು ಮಾಡಿದ್ದಾರೆಂದು ದೂರಿದ್ದಾರೆ. ಬೇರೆ ಯಾರಾದರೂ ದೂರು ಕೊಟ್ಟರೆ ಕ್ಷಣಾರ್ಧದಲ್ಲಿ ಎಫ್ಐಆರ್ ಮಾಡುವ ಮತ್ತು ರೈತರ ಹೊಲದಲ್ಲಿ ಬೇರೆ ಯಾರೋ ಆಕಸ್ಮಿಕವಾಗಿ ಮೃತಪಟ್ಟರೆ ರೈತರನ್ನು ಠಾಣೆಗೆ ಕರೆತರುವ ಪೊಲೀಸರು ರೈತರು ದೂರು ಕೊಟ್ಟರೆ ಪ್ರಕರಣ ದಾಖಲು ಮಾಡುವುದಿಲ್ಲವೇಕೆ ಎಂದು ಪ್ರಶ್ನಿಸಿದ ಬೆಳೆಗಾರರು, ನಾವು ರೈತರಾಗಿ ಹುಟ್ಟಿದ್ದೇ ತಪ್ಪಾ ಎಂದು ನೋವು ವ್ಯಕ್ತಪಡಿಸಿದ್ದಾರೆ. ಇನ್ನು ಶ್ರೀಗಂಧ ಬೆಳೆಗಾರರ ಧರಣಿ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಗ್ರಾಮಾಂತರ ಠಾಣೆಯ ಸಿಐ ಶಿವರಾಜ್ರವರು ರೈತರೊಂದಿಗೆ ಮಾತನಾಡಿ, ಒಂದೇ ಸರ್ವೆ ನಂಬರ್ ಜಮೀನಿನಲ್ಲಿ ಕಳ್ಳತನವಾಗಿದ್ದು ಕಾನೂನು ತಜ್ಞರೊಂದಿಗೆ ಮಾತನಾಡಿ ಪ್ರತ್ಯೇಕವಾಗಿ ದೂರು ದಾಖಲಿಸಲು ಅವಕಾಶವಿದ್ದರೆ ದೂರು ದಾಖಲಿಸಿಕೊಳ್ಳಲಾಗುವುದೆಂದು ಭರವಸೆ ನೀಡಿದ ನಂತರ ರೈತರು ತಮ್ಮ ಧರಣಿಯನ್ನು ಕೈಬಿಟ್ಟರು. ಒಂದು ವೇಳೆ ಮೂರು ಕಳ್ಳತನಗಳನ್ನು ದೂರುಗಳನ್ನು ಪ್ರತ್ಯೇಕವಾಗಿ ಎಫ್ಐಆರ್ ಮಾಡದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ ಮಟ್ಟದಲ್ಲಿ ಧರಣಿ ಮಾಡಲಾಗುವುದೆಂದು ಶ್ರೀಗಂಧ ಬೆಳೆಗಾರರು ಪೊಲೀಸರಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಶ್ರೀಗಂಧ ಮರಗಳ ಬೆಳೆಗಾರರ ಸಂಘದ ಅಧ್ಯಕ್ಷ ವೆಂಕಟೇಶಗೌಡ ಟಿಎಂ, ನಿರ್ದೇಶಕರಾದ ರಮೇಶ್ ಬಿ, ರಾಜ್ಯ ನಿರ್ದೇಶಕ ಶ್ರೀನಿವಾಸ ರೆಡ್ಡಿ ಪಿಎಂ, ರಾಜ್ಯ ಖಜಾಂಚಿ ಚಂದ್ರಶೇಖರ್ ರೆಡ್ಡಿ ಸೇರಿದಂತೆ ಶ್ರೀಗಂಧ ಮರಗಳ ಬೆಳೆಯುವ ರೈತರು ಮತ್ತಿತರರು ಉಪಸ್ಥಿತರಿದ್ದರು.
ಹೇಳಿ ಸರ್.
ನಾವು ಶ್ರೀನಿವಾಸ ರೆಡ್ಡಿ ಅಂತೇಳಿ ಶ್ರೀಗಂಧ ಬೆಳೆಗಾರರಾಗಿದ್ದೀವಿ. ಇವತ್ತು ಚಿಂತಾಮಣಿ ಟೌನ್ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಹತ್ರ ಮೊನ್ನೆ ರಾತ್ರಿ ಆಗಿರ್ತಕ್ಕಂಥ ಕಳ್ತನದ ಬಗ್ಗೆ ಮೂರು ರೈತರ ತೋಟದಲ್ಲಿ ಕಳ್ತನ ಆಗಿರುತ್ತೆ.
ಅದನ್ನು ಸೇರಿ ಮೂರೂ ಜನದ ರೈತರದ್ದು ಕಡೆ ಸೇರಿ ಒಂದೇ FIR ಮಾಡಿದ್ರು. ಮೂರು FIR ಮಾಡಿ ಅಂತೇಳಿ ಅದು ರಿಕ್ವೆಸ್ಟ್ ಮಾಡಿದ್ವಿ. ಅವರೇನು ಕಾನೂನಿಗೆ ತೊಂದರೆ ಆಗುತ್ತೆ, ವಿಚಾರಿಸ್ಬಿಟ್ಟು ನಾಳೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾಳೆವರೆಗೂ ನಾವು ಟೈಮ್ ತೊಗೊಳ್ತೀವಿ. ನಾಳೆ ಏನಾದರೂ ಮೂರು FIR ಕೊಡಲಿಲ್ಲ ಅಂತಂದರೆ ಬುಧವಾರ ಒಂದು ಧರಣಿ SP office ಹತ್ರ ಇಟ್ಕೋಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ವಿ. ಈ ಯಾಕೆ ಅಂದರೆ ಈಗ ಪಕ್ಕದ ಬಟ್ಲಪಳ್ಳಿ ಪೊಲೀಸ್ ಲಿಮಿಟಲ್ಲಿ ನಿರಂತರವಾಗಿ 8 ದಿವಸದಿಂದ ಒಂದು ತೋಟ ಬಿಟ್ಟು ಒಂದು ತೋಟ ಬಿಟ್ಟು ಒಂದು ಆರು ತೋಟದಲ್ಲಿ ಕಂಟಿನ್ಯೂಸ್ ಆಗಿ 150 ಮರ ಕಟ್ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಸಂಶಯ ನಮ್ಗೆ ಬಂದಿದೆ. ಆ ಆ ಇದಾಗಬಾರ್ದು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಂತೇಳಿ ಮುಂಜಾಗ್ರತೆ ಕ್ರಮವಾಗಿ ಅವ್ರಿಗೆ ಹೇಳ್ತಾ ಇದ್ದೀವಿ. ಈಗ ಒಂದಾಗಿದೆ, ನಾಳೆನೂ ಇಲ್ಲ ಆಗ್ತದೆ ಆಗ್ತದೆ ಅನ್ನೋದಕ್ಕೆ ನಾವು ಮುಂಚಿತವಾಗಿ ನಿಮ್ಗೆ ಗಮನ ಕೊಡ್ತಾ ಇದ್ವಿ. ಇದು ಆಗದೇ ಇರೋದಕ್ಕೆ ನೀವು ಏನು ಕ್ರಮ ತೊಗೊಂತೀರಾ ಅಂತೇಳಿ ಕೇಳಲಿಕ್ಕೆ ಬಂದಿದ್ವಿ ಇವತ್ತಿಗೆ. ಅವ್ರು ಏನಾದರೂ ನಿರ್ಧಾರ ತಗೊಳ್ಳಿಲ್ಲ ಅಂದ ಪಕ್ಷದಲ್ಲಿ ದೊಡ್ಡ ಹಂತದಲ್ಲಿ ನಾವು ಇದನ್ನು ಧರಣಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಆಗ್ತಾ ಇದ್ದೀವಿ.
ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ 8971971077ಗೆ ಸಂಪರ್ಕಿಸಬಹುದು. Cafe L Shaddai tea bench, Venkatamma compound, Amar panipuri ಪಕ್ಕ, ಪಾಲಿಟೆಕ್ನಿಕ್ ಹಾಸ್ಟೆಲ್ ಹತ್ತಿರ, ಚಿಂತಾಮಣಿ.
ದಿನಾಂಕ 18-2-2024ರ ಭಾನುವಾರ.
ಅಮೋಘ ಪ್ರಾರಂಭ. ನಮ್ಮಲ್ಲಿ 30 ತರಹದ ವೆರೈಟಿ ಟೀಗಳು, pizza, burger, sandwich, noodles, French fries, mojitos, milk shakes, ice cream scoops ದೊರೆಯುತ್ತವೆ. ಪ್ರಾರಂಭೋತ್ಸವದ ಪ್ರಯುಕ್ತ ದಮ್ ಟೀ ಕೇವಲ 5 ರೂಪಾಯಿಗೆ ಮಾತ್ರ ಸಿಗಲಿದೆ. ಬರ್ತ್ಡೇಗಳಿಗೆ ಪಾರ್ಟಿ ಹಾಲ್ ಲಭ್ಯವಿರುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಟೋನಿ ಮಣಿ, ಮೊಬೈಲ್ ನಂಬರ್ 9741752300.
NS family restaurant, Bengaluru ರಸ್ತೆ, ಚಿನ್ನಸಂದ್ರ ಕೆಳಗಿನ ಗೇಟ್ ಹತ್ತಿರ ನೂತನವಾಗಿ ಪ್ರಾರಂಭವಾಗಿರುವ ನಮ್ಮ NS family ರೆಸ್ಟೋರೆಂಟ್ನಲ್ಲಿ ಹೊಸಕೋಟೆ ಶೈಲಿಯಲ್ಲಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರಗಳಂದು ಬೆಳಗ್ಗೆ 5 ಗಂಟೆಯಿಂದಲೇ ಹೊಸಕೋಟೆ ಶೈಲಿಯಲ್ಲಿ ದಮ್ ಬಿರಿಯಾನಿ ದೊರೆಯುತ್ತದೆ. ಹಾಗೂ ಪ್ರತಿದಿನ ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಚಿಕನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ ಮಟನ್ ಹಾಗೂ ಚಿಕನ್ ಊಟ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9739969143.